ವಿಶೇಷವಾಗಿ ಡಿ.ಕೆ ಹಳ್ಳಿ ಪಂಚಾಯಿತಿಯ ಬಹುದಿನಗಳ ಕನಸು ಒಂದು ಸುಸಜ್ಜಿತ ಮಾದರಿಯ ಪಂಚಾಯತ್ಗಳ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಎಲ್ಲ ಸದಸ್ಯರು ಕೂಡ ಭಾಳ ಆಸೆ ಹೊಂದಿದ್ದರು. ಇವತ್ತು ಸರ್ಕಾರದ ವತಿಯಿಂದ RGPSY 15 lakh, NREGA 16 lakh, ಪಂಚಾಯತಿ ನಿಧಿ 9 ಲಕ್ಷ, ಒಟ್ಟಾರೆಯಾಗಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಪಂಚಾಯತಿ ಕಟ್ಟಡವನ್ನು ಶಂಕುಸ್ಥಾಪನೆ ಸಮಾರಂಭದ ಆಶಯದಾಗಿರ್ತಕ್ಕಂಥ ಈ ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯರು ಸಹೋದರ ಮಹೇಶ್ ಅವರೇ, ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಬಾಗಲೇಶ್ವರನವರೇ, PDO Vasant ಅವರೇ, AEE Seshadri ಅವರೇ, EO ವೆಂಕಟೇಶಪ್ಪನವರೇ, ಮುಖಂಡರಾದಂಥ ಗೌರವಾನ್ವಿತ ನಮ್ಮ ಗೋವಿಂದಣ್ಣಾದಿಯಾಗಿ, HP Nagar Suresh, Gopi ಮತ್ತು ಎಲ್ಲ ಗೌರವಾನ್ವಿತ ನಮ್ಮ ಗೋಪಾಲ್ ರೆಡ್ಡಿಯಾಗಿ, ದೊಡ್ಡ ಕೃಷ್ಣಣ್ಣ ಆದಿಯಾಗಿ, ವಿಜಯ್ ಕುಮಾರ್ ಆದಿಯಾಗಿ, ಏಯ್ ಒಂದೇ ಸುತ್ತ ಅಮರಣ್ಣ ಆದಿಯಾಗಿ, ವೆಂಕಟೇಶ ಬಹುದಿನಗಳ ಕನಸು ಇವತ್ತು ಒಳ್ಳೆಯ ಸ್ಥಳದಲ್ಲಿ, ಈ ಪಂಚಾಯತಿ ಹೃದಯ ಭಾಗದಲ್ಲಿ ವಿಶಾಲವಾದ ಸ್ಥಳದಲ್ಲಿ ಈ ಜಾಗವನ್ನು ಗುರುತು ಮಾಡಲಿಕ್ಕೆ EO ವೆಂಕಟೇಶಪ್ಪನವರು ಮತ್ತು PDO ವಸಂತವರು ಬಹಳಷ್ಟು ಪ್ರಯತ್ನ ಪಟ್ಟು ಈ ಸರ್ಕಾರಿ ಜಾಗವನ್ನು ಗುರುತು ಮಾಡಿ, ಇಲ್ಲಿ ಬಹಳಷ್ಟು ಹಳ್ಳ ಕೊಳ್ಳ ಇತ್ತು, ಇದೆಲ್ಲ ಕೂಡ ಸಮ ಮಾಡಿ ಇವತ್ತು ವ್ಯವಸ್ಥಿತವಾಗಿ ಕಟ್ಟಡ ಕಟ್ಟೋದಕ್ಕೆ ಸೂಕ್ತ ಜಾಗವನ್ನು ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ EO Venkateshappa, Vasant ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇದಾಗಿ ಈ ಪಂಚಾಯತಿ ನಿಧಿಯಿಂದ ಹಣ ಕೊಡಲಿಕ್ಕೆ ಸಹಕಾರ ಕೊಟ್ಟಂಥ ಗೌರವಾನ್ವಿತ ಪಂಚಾಯತಿ ಎಲ್ಲ ಸದಸ್ಯರು ಕೂಡ ನನ್ನ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಬಹುಶಃ ಈ ಒಂದು ಏನು ಕಳೆದ ಬಾರಿ ಪಂಚಾಯತಿ ಆಡಳಿತ ಇತ್ತು, ಈ ಆಡಳಿತ ಅವಧಿಯಲ್ಲಿ ಬಹಳಷ್ಟು ಕೂಡ ಅಭಿವೃದ್ಧಿ ಆಗಿದೆ ಎಂದು ನಾನಾದರೂ ಭಾವಿಸ್ತೇನೆ. ಇವತ್ತು ವಿಶೇಷವಾಗಿ ಇವತ್ತು ನಿನ್ನೆ ಒಂದು ಸ್ಪೆಷಲ್ ಗ್ರಾಂಟು ಸೇರಿಕೊಂಡು SCBDS ಸೇರಿ MV ನಗರ, ಪ್ಲಾಂಟೇಶನ್, ಪಾಲಾರ್ ನಗರ, ಆಮೇಲೆ ನಮ್ಮ ಉಪನಗರ, ವಸಂತ ನಗರ, ದಾಸರಹಳ್ಳಿ ಎಲ್ಲ ಭಾಗಗಳು ಸೇರಿ 53 ಲಕ್ಷ ರೂಪಾಯಿಗಳನ್ನು STP SC ಕಾಂಪೌಂಡನ್ನು ಮಂಜೂರು ಮಾಡಿದ್ದೇವೆ. ವರ್ಕ್ ಆರ್ಡ್ರು ಆಗಿದೆ. ನನಗನ್ನಿಸ್ತದೆ ಆ ಕಾಮಗಾರಿ ಆಗ್ಬಿಟ್ರೆ ನಿಮ್ಮಲ್ಲಿ ಯಾವುದು ಸಿಮೆಂಟ್ ರಸ್ತೆ ಬಾಕಿ ಇರೋದಿಲ್ಲ. ದಾಸರಳ್ಳಿ ಸ್ವಲ್ಪ ಪೆಂಡಿಂಗ್ ಇತ್ತು ಅಂತೇಳಿ ವಿಜಿ ಅವರು, ಗೋಪಾಲ್ ರೆಡ್ಡಿ ಅವರು, ನಮ್ಮ ನಾರಾಯಣ ಸ್ವಾಮಿ ಎಲ್ಲ ಒತ್ತಾಯ ಮಾಡ್ತಾ ಇದ್ರು. ಅವರು ಕೂಡ ಮಂಜೂರಾಗ್ಬಿಟ್ಟಿದೆ. HP Suresh ಕೂಡ ಹೊಟ್ಟೆ ತುಂಬಿದೆ. ME ನಗರ ನಮ್ಮ ಗೋಪಿ ಎಲ್ಲ ಸಮೃದ್ಧಿಯಾಗಿದ್ದಾರೆ. ಒಂದು ಬೆಲೆನ ಬೆಲೆ ಎಲ್ಲ ಪೋಟಿಕ್ರಪ್ಪ ಇಂದ ಯಾಕಿದ್ದೀರಿ ಈಗ ಪ್ಲಾಂಟೇಶನ್ ಇನ್ನು ಸರಿ ಮಾಡಿಸ್ಕೊಂಡ್ಬಿಡು. ಸೊ ಏನಪ್ಪ ನಿಮ್ಮೂರ್ಗೆ ಅಷ್ಟು ಕೋಟಿ ಕೊಟ್ಟಲ್ಲಪ್ಪ,
ಎರಡು ರೋಡ್ ಇದಾಗಿದೆ ಸರ್.
ಇಲ್ಲ ಸರ್, ಒಂದು.
ಯಾಕೆ ಬರ್ತಾರೆ ಬೇಡ. ಸೊ ಹೀಗಾಗಿ ಮಾಡಿದ್ದೀವಲ್ಲಪ್ಪ, ನಿಮ್ಮೂರ್ಗೆ ಏನು ಬಿಟ್ಟಿದೆ.
ಎರಡು ರೋಡ್ ಇದಾಗಿದೆ.
ಬಹಳ ವಿಶೇಷವಾಗಿ ಇವತ್ತೇನು ಹಿಂದೆ ಮಹದೇವಪ್ಪ ಅವರು PW minister ಆಗಿದ್ರು. ಆ ಸಮಯದಲ್ಲಿ ಹೊಸಕೋಟೆಯಿಂದ ವಿಕೋಟೆ ತನಕ ಸುಮಾರು 100 ಕೋಟಿ ವೆಚ್ಚದಲ್ಲಿ ಏನು ರಸ್ತೆ ನಿರ್ಮಾಣ ಮಾಡಬೇಕು ಅಂತ ಮಂಜೂರಾಗಿತ್ತು. ಈ ಕಾಮಗಾರಿಯನ್ನು ಗುಜರಾತ್ ಮೂಲದ ಗೌತಮನ್ ಅವರು ಕಾಂಟ್ರಾಕ್ಟ್ ತಗೊಂಡಿದ್ರು, ಕೆಲಸ ಡಿಲೇ ಮಾಡಿದ್ರು. ಇವತ್ತು ನಾವೆಲ್ಲ ಕೂಡ ಅವ್ರನ್ನ ಕರೆಸಿ ಮಾತಾಡಿ ಮಾಡಲೇಬೇಕು ಪ್ರಯತ್ನ ಮಾಡಿದ ಮೇರೆಗೆ ಇವತ್ತು ಬಂಗಾರಪೇಟೆ ಏನು ಡಬಲ್ ನಿಂತಿದೆ, ಅಲ್ಲಿಂದ ನಮ್ಮ ಬಾರ್ಡ್ರು ಪಿಚ್ಚಳ್ಳಿ ತನಕ ಈ ವಾರದಲ್ಲೇ ಅಂದರೆ ಮರಗಳ ಕಟಾವಿಗೆ ಆಕ್ಷನ್ ಆಗ್ತಾ ಇದ್ದಾರೆ PW ಅವರು. PW ಅವರಿಗೆ RF ಅವರು ಇವರೆಲ್ಲ ಕೂಡ ಅಂದಾಜು ಪಟ್ಟಿ ಕೊಟ್ಟಿದ್ದಾರೆ. ಆ ಮರಗಳು ಆಕ್ಷನ್ ಆಗಿ ಮರವು ಕಟಾವಾಗಿದ್ದ ತಕ್ಷಣ ನಿಮಗೆ 10 ಮೀಟರ್ ರಸ್ತೆ ಪ್ರಾರಂಭ ಆಗ್ತದೆ. ಅವಾಗ ಏನಾಗುತ್ತೆ, ಅಷ್ಟಾದರೆ ಬಹುಶಃ ಎಲ್ಲ ನಗರಗಳು ಕೂಡ ಧಾರಾಳ ಹೋಗಿ ಬರ್ಲಿಕ್ಕೆ ಅನುಕೂಲ ಆಗ್ತದೆ. 10 ಮೀಟ್ರ್ ಅಂದರೆ ಕೋಲಾರ ರಸ್ತೆ ಎಷ್ಟು ಅಗಲ ಇದೆ ಅಷ್ಟೇ ಅಗಲ ಆಗ್ತದೆ, ಅದೇ ಕ್ವಾಲಿಟಿ ಆಗ್ತದೆ. ಬೆಡ್ ಮಿಕ್ಸ್ ಹಾಕಿ ಒಳ್ಳೆ ಕ್ವಾಲಿಟಿ ಕೆಲಸವನ್ನು ಮಾಡ್ತಾರೆ. ಆಮೇಲೆ ಇವತ್ತು PDO ಅವರು ಗ್ರಾಮ ಪಂಚಾಯತಿಯಲ್ಲಿ ಕಂದಾಯ ವಸೂಲಿ ಮಾಡಿ, ಭಾಳ ಅಪರೂಪ ಇದು, ವಸೂಲಿ ಮಾಡಿ ಟ್ರ್ಯಾಕ್ಟರ್ ತಗೊಂಡಿದ್ದಾರೆ. ನಾನು ಮತ್ತೊಮ್ಮೆ ಅವರ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ನಾನು ಬರ್ತಾ ನೋಡ್ಕೊಂಬಂದೆ, ಒಂದು ಕಡೆ ದಾಸ ಹೊಸಳ್ಳಿ ಕುರುಪುರ ಆಪೋಸಿಟ್ ಕೆರೆಯಲ್ಲಿ ಕಸದ ಉಡ್ಡೆ, ಆ ಚಿನ್ನಕೋಟೆ ಹೋಗ್ತಕ್ಕಂಥ ಬೋರ್ಡ್ ಹತ್ರ ಕಸದ ಉಡ್ಡೆ, ಈ ಡೌನ್ಗೆ ಬರಬೇಕಾದ್ರೆ ಆ ಪಾಲಾರ್ ಕಾಲುವೆಗೆ ಎರಡೂ ಕಡೆ ಕಸದ ಹಾಕಿ. ದಯಮಾಡಿ PDO ಅವರೇ, ಇವತ್ತು ನೀವು ಟ್ರ್ಯಾಕ್ಟರ್ ತಗೊಂಡಿದ್ರೆ ಭಾಳ ಸಂತೋಷ. ಒಂದು JCBನ ಬಾಡಿಗೆ ತಗೊಂಡು ಈ ವಾರದಲ್ಲಿ ಸಂಪೂರ್ಣವಾಗಿ ಎಲ್ಲಿ ಕಸದ ಉಡ್ಡೆ ಇದೆಯೋ, ದೊಡ್ಡೂರಾಗ್ಬೋದು, ಕರಪನಹಳ್ಳಿ ಆಗ್ಬೋದು, ನಗರಗಳಾಗ್ಬೋದು, SP ನಗರ ಆಗ್ಬೋದು, ಎಲ್ಲ ಕಸವನ್ನು ಕೂಡ ಈ ವಾರದೊಳಗಡೆ ನೀವು ತೆಗೆಸಲೇಬೇಕು. ನಾನು ನಿಮ್ಮ ಮೂಲಕ ಅವನ್ನ ಒತ್ತಾಯ ಮಾಡ್ತೀನಿ, ಆ ಕೆಲಸ ಆಗಲೇಬೇಕು. ಇವತ್ತು ಬಹಳ ಪ್ರಯತ್ನ ಪಟ್ಟು ಕಸ ಹಾಕ್ಲಿಕ್ಕೆ ಕೂಡ ಒಂದು 2 ಎಕರೆ ಜಾಗವನ್ನು ಕೂಡ ಇವತ್ತು ಗೊತ್ತು ಮಾಡಿದ್ದೇವೆ. ನಿಮ್ಗೆ ಆ ಸಮಸ್ಯೆನೂ ಇಲ್ಲ. ಈಗ ಲ್ಯಾಂಡ್ ಮಂಜೂರು ಮಾಡಿದ್ದೀವಿ. ಸೊ ನಿಮಗೆ ಆ ಸಮಸ್ಯೆ ಲ್ಯಾಂಡ್ ಫಿಲ್ ಸೈಟು ಇದೆ ಈಗ.
ಸರ್ವೇನೂ ಆಯ್ತು.
ಸರ್ವೇನು ಆಯಿತು, ಕಾಂಪೌಂಡ್ ಆಯ್ತಲ್ಲ?
ಆಯ್ತು, ಕಾಂಪೌಂಡ್.
ಇಲ್ಲ, ಪರ್ಮನೆಂಟ್ ಫೆನ್ಸಿಂಗ್ ಮಾಡಿಬಿಡಿ ಕಾಂಪೌಂಡು, NRG ಹಾಕೊಳ್ಳಿ. ಅದು ಬಿಡಿ, ಸಂಬಂಧ ಇಲ್ಲ. ನೋಡಿ ನೀವು.